ಕೀಳು ಡೋಹರ ಕಕ್ಕ, ಕೀಳು ಮಾದರ ಚೆನ್ನ, ಕೀಳು ಓಹಿಲ ದೇವ, ಕೀಳು ಉದ್ಭಟಯ್ಯ, ಕೀಳಿಂಗಿಲ್ಲದೆ ಹಯನು ಕರೆಯದು ಕಾಣ ರಾಮನಾಥ. ಇಲ್ಲಿ ಕೀಳು ಎಂಬುದು ನಾನು ಎಂಬ ಅಹಂಭಾವವನ್ನು ಕಳೆದುಕೊಂಡ ವಿನಮ್ರ ಸ್ವಭಾವದ ಸಂಕೇತವೂ ಆಗಿದೆ. ಇಂತಹ ಸ್ವಭಾವದವರಿಗೆ ಮಾತ್ರವೇ ದೈವ ಕೃಪೆ ಸಿಗಲು ಸಾಧ್ಯ. ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ ಮುಂತಾದ ಶರಣರು ಇಂತಹ ವಿನೀತ ಸ್ವಭಾವದವರು ಎಂಬರ್ಥ ಕೂಡ ಇಲ್ಲಿದೆ. ಹುಟ್ಟಿನಿಂದ ಮಾತ್ರವೇ ಮನುಷ್ಯ ಶ್ರೇಷ್ಠ ಮತ್ತು ಕನಿಷ್ಠನೆಂದಾಗುತ್ತಾನೆ ಎನ್ನುವ ಸಾಂಪ್ರದಾಯಿಕ ನಿಲುವನ್ನು ಶರಣರು ಎಂದಿಗೂ ಒಪ್ಪುವುದಿಲ್ಲ. ಸಾಧನೆಯ ಬಲದಿಂದ ಮನುಷ್ಯನ ಶ್ರೇಷ್ಠತೆ ಅಥವಾ ಕನಿಷ್ಠತೆ ಗುರುತಿಸಬೇಕು ಎಂಬುದು ಅವರ ದೃಢವಾದ ನಿಲುವು. ದೇವರ ದಾಸಿಮಯ್ಯನವರು ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ಓಹಿಲಯ್ಯ, ಉದ್ಭಟಯ್ಯ ಇವರೆಲ್ಲ ಕೀಳು ಕುಲದಲ್ಲಿ ಹುಟ್ಟಿದವರು ಎಂದ ಮಾತ್ರಕ್ಕೆ ಕೀಳಾಗುವುದಿಲ್ಲ. ಏಕೆಂದರೆ ಇವರ ಸಾಧನೆ ಸಾಮಾನ್ಯವಾದುದಲ್ಲ. ಗುಣವನ್ನು ಗೌರವಿಸುವುದು ಮುಖ್ಯ ಎಂಬ ಶರಣರ ವಿಚಾರ ಅವರ ಮುಕ್ತ, ವಿಶಾಲ, ಪ್ರಗತಿಪರ ಮನೋಧರ್ಮವನ್ನು ಸೂಚಿಸುತ್ತದೆ. ಹೊಲೆಯರ ಬಾವಿಯಲ್ಲೊಂದು ಎಲು ನಟ್ಟಿದಡೆ ಹೊಲೆ ಹೊಲೆ ಎಂಬುದೀ ಲೋಕವೆಲ್ಲ, ಹಲವೆಲುವಿದ್ದ ಬಾಯಲ್ಲಿ ಒಲವರ ನುಡಿದಡೆ ಅದು ಹೊಲೆಯರ ಬಾವಿಯಿದ್ದ ಕರಕಷ್ಟ ಕಾಣ ರಾಮನಾಥ. ಜನರ ಕಪಟ ನಡವಳಿಕೆಯನ್ನು ಇಲ್ಲಿ ದೇವರ ದಾಸಿಮಯ್ಯನವರು ವಿಡಂಬಿಸುತ್ತಾರೆ. ಅಸ್ಪೃಶ್ಯರ ಅಂದರೆ ಹೊಲೆಯರ ಬಾವಿಯಲ್ಲಿ ಒಂದು ಮೂಳೆ ಬಿದ್ದಿದ್ದರೆ ಊರಿನ ಜನರೆಲ್ಲ ಹೊಲೆ ಹೊಲೆ ಎಂಬಂತೆ ಅಣಕಿಸುತ್ತಾರೆ. ಆದರೆ ಅವರ ಬಾಯಿಯಲ್ಲೇ ಹಲವು ಎಲುಬುಗಳು ಇವೆ. ಇಂಥವರ ಬಾಯಿಯಲ್ಲಿ ಅವರ ಕೆಟ್ಟ ಮಾತುಗಳನ್ನು ಆಡುತ್ತಾರೆ. ಇಂತಹ ಜನರ ಬಾಯಿ ಆ ಹೊಲೆಯರ ಬಾಯಿಗಿಂತ ಕೀಡಾದದ್ದು ಎಂದು ದೇವರ ದಾಸಿಮಯ್ಯನವರು ಬಹಳ ಕಟುವಾಗಿ ಇಲ್ಲಿ ನುಡಿದಿದ್ದಾರೆ. ತಾವು ಸಸ್ಯಾಹಾರಿಗಳೆಂದರೆ ಸಸ್ಯಾಹಾರಿಗಳೆಂದು ಕರೆದುಕೊಳ್ಳುವ ಜನರು ತಮ್ಮಲ್ಲೇ ಎಷ್ಟೊಂದು ದೋಷಗಳನ್ನು ಹೊಂದಿದ್ದಾರೆ ಎಂಬುದರ ಇಲ್ಲಿನ ಅಣುಕು ಮಾತಾಗಿದೆ. ನಂಬಿದ ಚೆನ್ನನ ಅಂಬಲಿಯುಂಡ, ಕೆಂಭಾವಿ ಬೋಗಯ್ಯನ ಹಿಂದಾಡಿ ಹೋದ, ಗುಂಡಯ್ಯನ ಕುಂಬದ ಗತಿಗೆ ಕುಕ್ಕಿಲಿರಿದ ಕುಣಿದ, ನಂಬದೆ ಕರೆದವರ ಹಂಬಲ ನೊಲ್ಲೆನೆಮ್ಮ ರಾಮನಾಥ. ಶಿವ ನಂಬಿದವರನ್ನು ಕಾಪಾಡುತ್ತಾನೆ, ನಂಬದವರನ್ನು ಹತ್ತಿರ ಸೇರಿಸುವುದಿಲ್ಲ ಎಂಬುದರ ನಿಲುವು ಇಲ್ಲಿದೆ. ಮಾದಾರ ಚೆನ್ನಯ್ಯ ಬಡವನಾದರೂ ಶಿವನ ಅವನ ಮನೆಯಲ್ಲಿ ಅಂಬಲಿಯನ್ನು ಉಂಡನು. ಕೆಂಬಾವಿ ಬೋಗಯ್ಯನ ಹಿಂದೆ ಶಿವನು ಆಡಿಕೊಂಡು ಕುಣಿಯುತ್ತಾ ಹೋದ. ಕುಂಬಾರ ಗುಂಡಯ್ಯನ ಮಡಿಕೆ ತಟ್ಟುವಾಗ ಆ ತಾಳಕ್ಕೆ ಶಿವನು ಸಂತೋಷದಿಂದ ಕುಣಿದ. ಶಿವ ಯಾರನ್ನು ಭೇದ ಮಾಡುವುದಿಲ್ಲ, ಆದರೆ ಅವನನ್ನು ನಂಬದೆ ಕರೆದರೆ ಅವರ ಬಳಿಗೆ ಅವನು ಹೋಗಲಾರನು ಎಂಬುದು ಇಲ್ಲಿಯ ಭಾವಾರ್ಥವಾಗಿದೆ.